ಶ್ರೀಕೃಷ್ಣ ಆಲನಹಳ್ಳಿಯವರು ಬರೆದಿರುವ ಕಾಡು, ಅಧ್ಯಾಯ 7. ಸ್ಕೂಲಿಗೆ ಹೋಗಿ ಬರುವಾಗೆಲ್ಲ ತಿಂದು ಬಿಡುವ ಹಾಗೆ ದುರುಗುಟ್ಟಿ ನೋಡುವ ಶಿವಗಂಗನನ್ನ ಕಂಡಾಗ ಕಿಟ್ಟಿಗೆ ತುಂಬ ಭಯವಾಗತೊಡಗಿತ್ತು. ಕಿಟ್ಟಿಗಿನ್ನೂ ನೆನಪುಂಟು, ಶಿವಗಂಗಾ ಮಾವನ ಜೊತೆ ಹೊಸೂರ ಸೆಟ್ಟರ ಅಂಗಡಿಯಲ್ಲಿ ಇಸ್ಪೀಟಾಡುತ್ತಾ, ಇಲ್ಲವೇ ಭುಜಂಗಯ್ಯನ ಹೋಟೆಲಲ್ಲಿ ಕಾಫಿ ಕುಡಿಯುತ್ತಾ, ಎಷ್ಟೋ ಸಲ ಬಸಕ್ಕನ ಹಟ್ಟಿ ಜಗಲಿ ಮೇಲೆ ಪಟ್ಟಂಗ ಹೊಡೆಯುತ್ತಾ, ತಮ್ಮ ಹಟ್ಟಿಗೂ ಬಂದು ಹೋಗಿ ಮಾಡುತ್ತಾ ಕಿತ್ತರೆ ಬಿಡದ ಹಾಗೆ ಇದ್ದು, ಈಗ ಇದ್ದಕ್ಕಿದ್ದ ಹಾಗೆ ಯಾಕೆ ಬೇರೆ ಆಗಿಬಿಟ್ಟರು ಅಂತ ಕಿಟ್ಟಿ ಯೋಚಿಸಿದ. ಹೊಸೂರ ಅಧಬಸ್ತಿಗೆ ಸೇರಿದ್ದ 3 ಎಕರೆ ಹೊಲ ಈಡಿಗರ ಕೊಂಡಯ್ಯನ ಹತ್ತಿರ ಚಂದ್ರೇಗೌಡರು ಕೊಂಡಿದ್ದೇ ಶಿವಗಂಗನ ಜೊತೆ ಮನಸ್ತಾಪಕ್ಕೆ ಕಾರಣವಾಗಿತ್ತು. ಶಿವಗಂಗಾ ತನ್ನ ಹೊಲಕ್ಕೆ ಅಂಟಿಕೊಂಡಿದ್ದ ಹೊಲ ತಾನೇ ಕೊಳ್ಳಬೇಕೆನ್ನುವಷ್ಟರಲ್ಲಿ ಚಂದ್ರೇಗೌಡರಿಗೆ ಕ್ರಯವಾಗಿ ಬಿಟ್ಟಿತ್ತು. ಕೊಂಡಯ್ಯ ತುಂಬ ನಿಯತ್ತಿನ ಮನುಷ್ಯ, ಆದ್ದರಿಂದಲೇ ಯಾವತ್ತಾದರೂ ರಿಜಿಸ್ಟರಿ ಮಾಡಿಸಿದರಾಯಿತು ಅಂತ ಸುಮ್ಮನಿದ್ದರು. ಶಿವಗಂಗಾ ಆಗಲೇ ಊರವರಿಗೆ ಕಿವಿ ಉರುಬಿ, ನಮ್ಮೂರ ಆಸ್ತಿ ಬೇರೆ ಊರಿಗೆ ಸೇರುತ್ತೆ, ಅದು ಗೋಮಾಳ ಆಗಿದ್ದು ಕೊಂಡಯ್ಯನಿಗೆ ದರಖಾಸ್ತಿನಿಂದ ಕೊಟ್ಟಿದ್ದು, ಅಂಥದ ಬಿಡಬಾರದು ಅಂತ ಎಲ್ಲರನ್ನೂ ಎತ್ತಿಕಟ್ಟಲು ಶುರು ಮಾಡಿದ್ದ. ಕೊಂಡಯ್ಯನಿಗೂ ಚಂದ್ರೇಗೌಡರು ಕೊಟ್ಟಿದ್ದ ಹಣ ವಾಪಸ್ಸು ಕೊಡಿಸಿ ಪತ್ರ ಇರಿಸಿಕೊಳ್ಳುವಂತೆ ಪುಸಲಾಯಿಸಿದ್ದ. ಚಂದ್ರೇಗೌಡರಂಥ ಜನಕ್ಕೆ ದ್ರೋಹ ಮಾಡೋದಕ್ಕಿಂತ ವಿಷ ಕುಡಿದು ಸಾಯೋದು ಮೇಲು ಅಂದುಕೊಂಡ ಕೊಂಡಯ್ಯ ಅವತ್ತೇ ಗೌಡರ ಹಟ್ಟಿಗೆ ಬಂದು ಕೂತುಬಿಟ್ಟ. ಗೌಡ್ರೆ, ನಾಳೆ ಕೊಂಡ್ಪುಡಿ ಕ್ವಾಟಿಗೆ ರಿಜಿಸ್ಟ್ರಿ ಫೈಸ್ಲಾಗೋಗ್ಲಿ, ಮನ್ಸದ್ ಮನ್ಸು ಒಂದೇ ಸಮ ಇರಾಕಿಲ್ಲ ಎಂದು ಹಠ ಹಿಡಿದ. ಶಿವಗಂಗಾ ಶುರು ಮಾಡಿದ್ದ ಮನೆ ಮುರುಕ ಬುದ್ಧಿ ತಿಳಿದ ಗೌಡರು, ಆಗ್ಲಿ ಗವಳಿಗೆ ಹಂಗೆ ಓಸಿ ಹೋಗಿ ಶಾನ್ಭೋಗ್ರನ್ನ ನಾಳಿಕೆ ಕೋಟೆಗೆ ಹೊಂಡ್ಬೇಕಂತೆ ಅಂತ ಹೇಳ್ಬಿಟ್ಪ ಎಂದು ಹೇಳಿ ಕಳಿಸಿದರು. ಮಾವ ಕೋಟೆಗೆ ಹೊತ್ತಾರೆಯೇ ಎದ್ದು ಹೋಗುವರೆಂದು ತಿಳಿದಿದ್ದ ಕಿಟ್ಟಿಗೆ ನಿರಾಶೆಯಾಯಿತು. ಯಾಕೋ ಮಧ್ಯಾಹ್ನದ ಬಸ್ಸಿಗೆ ಹೋಗುವ ಅಂತ ಬೆಳಗೆಲ್ಲ ಮನೆಯಲ್ಲೇ ಉಳಿದದ್ದು ಕಿಟ್ಟಿ ಯೋಚಿಸಿದ್ದ ಯೋಜನೆಯನ್ನು ಕೆಡವಿಬಿಟ್ಟಿತ್ತು. ಸ್ಕೂಲಿಗೆ ಚಕ್ಕರು ಕೊಟ್ಟು ಸಿಳ್ಳನ ಜೊತೆ ದೊಡ್ಡನಸೆ ಕಾಡು, ಕರಿಕಲ್ಲ ಮಂಟಿ ಎಲ್ಲ ಸುತ್ತಿ ಬರಲು ನಿರ್ಧರಿಸಿದ್ದ. ಬೇರೆ ದಾರಿ ಇಲ್ಲದೆ ಸ್ಕೂಲಿಗೆ ಹೋಗಿ ಬಂದ. ಸಂಜೆ ಮನೆಗೆ ಕಿಟ್ಟಿಯೇ ಯಜಮಾನ. ಹಠ ಮಾಡಿ ಲ್ಯಾಂಪಿನ ಗಾಜು ತಾನೇ ಒರೆಸುತ್ತೇನಂತ ಅತ್ತೆ ಎಷ್ಟು ಹೇಳಿದರೂ ಕೇಳದೆ ತಾನೇ ಒರೆಸಿ ದೀಪ ಹಚ್ಚಿದ. ಮಾವ ಇಷ್ಟು ದಿನ ಆಳುಗಳಿಗೆ ಎತ್ತುಗಳು ಮೈಯುಜ್ಜಿ, ದನದ ಕೊಟ್ಟಿಗೆ ಬಾಗಿಲು ಸರಿಯಾಗಿ ಕಟ್ಟಿದ್ದೀರಾ ನೋಡಿ, ಇನ್ನೂ ಏನೇನೋ ಹೇಳುತ್ತಿದ್ದ ಹಾಗೆ ತಾನೂ ಈ ದಿನದ ಮಟ್ಟಿಗೆ ದೊಡ್ಡವನಾಗಿ ಹೇಳುತ್ತಾ ಆಳುಗಳಿಂದ ಕೆಲಸ ಮಾಡಿಸಿದ. ಮಾವ ಉಂಡು ಹೊರಗೆ ಹೊರಡುವುದನ್ನೇ ಉಸಿರು ಕಟ್ಟಿ ತುದಿಗಾಲಲ್ಲಿ ನಿಂತು ಕಾಯುತ್ತಿದ್ದ ಕಿಟ್ಟಿಗೆ ಇವತ್ತು ಯಾವ ತಡೆಯೂ ಇಲ್ಲ. ನಾಲ್ಕು ತುತ್ತು ಉಂಡನೋ ಇಲ್ಲವೋ ಸರಿ, ಸಿಳ್ಳನಿಗೂ ಸರಿಯಾಗಿ ಉಣ್ಣಲು ಬಿಡದೆ ನಾಟಕದ ಮನೆಗೆ ಹೊರಡಲು ಸತಾಯಿಸತೊಡಗಿದ. ಲೋಂಪಿ ಗದ್ದೆ ಕಾಯಲು ಹೋಗಿದ್ದ. ಕಿಟ್ಟಿ ಸಿಳ್ಳ ಹೊರಗೆ ಹೊರಟದ್ದೇ ಇನ್ನು ಮೊಣ್ಣನೂ ಅವರ ಜೊತೆಯೇ ಹಾರಿಬಿಡುತ್ತದೆಂದು ಅತ್ತೆ ಬೀದಿ ಬಾಗಿಲಲ್ಲಿ ನಿಂತು ಅದು ಅವರ ಜೊತೆಗೆ ಹೋಗದ ಹಾಗೆ ಚಿಲಕ ಹಾಕಿದರು. ಮೊಣ್ಣ ಬಾಗಿಲ ಸಂದಿಗೆ ಮುಸುಡಿ ತುರುಕಿ ನೋಡಿ ಸಾಧ್ಯವಾಗದೆ ಅಂಗಳದಲ್ಲಿ ಕಾಲು ನೀಡಿ ಕೂತಿತ್ತು.
ದೊಡ್ಡಗೌಡರ ಹಳೆ ಒಪ್ಪಾರಿಗೆ ಹೋಗುತ್ತಿದ್ದ ಹಾಗೆ ಹಾರ್ಮೋನಿಯಂ ಬಾರಿಸುತ್ತಿದ್ದುದು ಕೇಳಿ ಕಿಟ್ಟಿ, ನೋಡು ಆಗಲೇ ಶುರುವಾಗ್ಬಿಟ್ಟಿದೆ ಅಂದ. ನಾಟಕದ ಹಟ್ಟಿ ಬಾಗಿಲಲ್ಲಿ ಗದ್ದೆ ಕಾಯಲು ಹೋಗುವವರು ಇನ್ನೂ ಹೋಗದೆ ನಾಟಕ ಕಲಿಸುವುದನ್ನು ನೋಡುತ್ತಾ ನಿಂತಿದ್ದರು. ಅವರಿಂದ ದಾರಿ ಬಿಡಿಸಿಕೊಂಡು ಒಳಗೆ ಬಂದ. ರುದ್ರಣ್ಣನ ರಾವಣನ ಪಾಟು ಮುಗಿದಿತ್ತು. ಗದ್ದೆ ಕಾಯಲು ಹೋಗಬೇಕೆಂದು ರುದ್ರ ಮೊದಲೇ ತನ್ನ ಪದ ಮಾತು ಒಪ್ಪಿಸಿದ್ದ. ಕಿಟ್ಟಿ ಒಳಗೆ ಬಂದು ರಾಜನ ಪಕ್ಕ ಕೂರುತ್ತಿದ್ದ ಹಾಗೆ ರುದ್ರಣ್ಣ ಹೊರಟು ಹೋದದ್ದು ಕಿಟ್ಟಿಗೆ ಏನೋ ಕಳೆದುಕೊಂಡಂತಾಯಿತು. ಎಷ್ಟೋ ದಿನ ಎಣ್ಣೆ ಕೂಡ ಕಾಣದೇ ಇದ್ದ ಅಲ್ಲಿದ್ದವರೆಲ್ಲ ತಲೆಗಳು ಮಿಂಚುತ್ತಿದ್ದವು. ಚೆನ್ನಾಗಿ ಎಣ್ಣೆ ಒತ್ತಿ ಬಾಚಿದ್ದರು. ಕೆಲವರ ತಲೆಯಿಂದ ಎರಡು ಕೆನ್ನೆಗಳ ಮೇಲೂ ಎಣ್ಣೆ ಇಳಿಯುತ್ತಿತ್ತು. ನಿದ್ದೆ ಬರುವ ತನಕ ಕಿಟ್ಟಿ ಕೇಳುತ್ತಾ ಕೂತ. ತೂಕಡಿಸತೊಡಗಿದಾಗ ದೊಡ್ಡಗೌಡರ ಮನೆ ಅಂದಾನಿ ಸಿಳ್ಳನ ಜೊತೆ ಕಿಟ್ಟಿಯನ್ನ ಅವರ ಮನೆ ಹಟ್ಟಿ ತನಕ ಬಿಟ್ಟು ಬಂದ. ದಾರಿಯಲ್ಲಿ ಕಿಟ್ಟಿಗೆ ಮಸುಕು ಮಸುಕಾಗಿ ನಾಟಕದ ಪಾತ್ರಗಳು ನೆನಪಾದವು. ಹಟ್ಟಿಗೆ ಬಂದು ಬಾಗಿಲು ತಟ್ಟಿದಾಗ ಮೊಣ್ಣ ಹಟ್ಟಿಯೆಲ್ಲ ಮೊಳಗುವ ಹಾಗೆ ಬೊಗಳತೊಡಗಿತು. ಬಾಗಿಲು ತೆರೆದ ಅತ್ತೆ, ಬೇಗ ಬರದಲ್ವಾ ಅಂದರು. ಕಂಬಳಿ ಎಳೆದು ಚೆನ್ನಾಗಿ ಹೊದಿಸಿಕೊಂಡಾಗ ಕಿಟ್ಟಿಗೆ ಇಷ್ಟು ಹೊತ್ತು ತಾನು ಚಳಿಗೆ ನಡುಗಿದ್ದು ನೆನಪಾಯಿತು. ಗಾಢ ನಿದ್ದೆ. ಇದ್ದಕ್ಕಿದ್ದ ಹಾಗೆ ಮನೆಯ ಮಾಡೇ ಕಿತ್ತು ಹೋಗುವಂತೆ ಬೊಗಳತೊಡಗಿದ ಮಣ್ಣ ಮಲಗಿದ್ದವರನ್ನೆಲ್ಲ ಬಡಿದೆಬ್ಬಿಸಿತು. ದಡಕ್ಕನೆ ಎದ್ದು ನಿಂತ ಸಿಳ್ಳ ಅಂಗಳದಲ್ಲಿ ಮೊಣ್ಣ ಮುಸುಡಿ ಮೇಲೆತ್ತಿ ಬೊಗಳುತ್ತಿತ್ತು. ಹಜಾರದಲ್ಲಿ ಸಣ್ಣಗೆ ಉರಿಯುತ್ತಿದ್ದ ಲ್ಯಾಂಪಿನ ಬೆಳಕು ಅಂಗಳಕ್ಕೂ ಚೆಲ್ಲಿತ್ತು. ಅತ್ತೆ ಜೊತೆ ಕಿಟ್ಟಿಯೂ ಎದ್ದು ಕೂತ. ಸಿಳ್ಳ ಬೀದಿ ಬಾಗಿಲತ್ತ ನಡೆಯುತ್ತಾ ಯಾರು ಅಂದ. ಯಾರೂ ಬಂದಂತೆ ಕಾಣಲಿಲ್ಲ. ಕಿಟ್ಟಿಗೆ ಭಯ, ಕಳ್ಳರೇನಾದರೂ ಬಂದು ಬಿಟ್ಟರೆ? ಸಿಳ್ಳ ಯಾವ ಆತಂಕವೂ ಇಲ್ಲದೆ ಬಾಗಿಲು ತೆರೆದ. ಹೊಸಲು ದಾಟುತ್ತಿದ್ದ ಹಾಗೆ ಕಿಟಾರನೆ ಕಿರುಚುತ್ತಾ ಒಳಗೆ ಬಂದು ಬೆಂಕಿ ಬೆಂಕಿ ಎಂದ. ದಡಬಡ ಎದ್ದು ಹೊರಗೆ ಬಂದರೆ ಕಣ್ಣಿಗೆ ಅಪ್ಪಳಿಸುವ ಬೆಂಕಿ. ಮನೆ ಮುಂದಿನ ಕಣದ ಹೊಲದ ರಾಗಿ ಮೆದೆಗಳು ದಗಾದಗ ಉರಿಯುತ್ತಿವೆ. ಉಸಿರು ಕಟ್ಟಿದಂತಾಯಿತು. ಹಂತಗಳನ್ನಿಳಿದರು. ಬೇಲಿ ಅಂಚಿಗೆ ಬಂದರು. ಕಣದ ಹೊಲದ ಸುತ್ತೆಲ್ಲ ಕಡೆಯೂ ಬೆಂಕಿಯ ಬೆಳಕಿಗೆ ಬಯಲಾಗಿದೆ. ಚಿಟಿ ಚಿಟಿ ಸಿಡಿಯುತ್ತಾ ತಣ್ಣನೆ ಗಾಳಿಗೂ ಲೆಕ್ಕಿಸದೆ ಬೆಂಕಿ ದೊಡ್ಡದಾಗುತ್ತಿದೆ. ಯಾರಿಗೂ ಏನು ಮಾಡಬೇಕೆಂಬುದೇ ತಿಳಿಯಲಿಲ್ಲ. ಸಿಳ್ಳ ಚಾವಡಿ ಮನೆ ಕಡೆ ಓಡಿದ. ಕಿಟ್ಟಿ ಅತ್ತೆ ಕಡೆ ನೋಡಿದ. ಮಾತಾಡದೆ ಕಲ್ಲಿನಂತೆ ನಿಂತು ಬಿಟ್ಟಿದ್ದಾರೆ. ಬೆಂಕಿ ದೊಡ್ಡದಾಗಿ ಬೆಳೆಯುತ್ತಿದೆ. ಮೊಣ್ಣ ಬೊಗಳುತ್ತಿದೆ. ಊರ ಕಡೆಯಿಂದಲೂ ನಾಯಿಗಳು ಉಳಿಯುತ್ತಿವೆ. ಕಿಟ್ಟಿ ದಿಗ್ಭ್ರಾಂತನಾದ. ಅತ್ತೆ ಅಳುತ್ತಿಲ್ಲ, ಏನೊಂದು ಮಾಡುತ್ತಿಲ್ಲ, ಮಿಸುಕಾಡದೆ ನಿಂತಿದ್ದಾರೆ. ಕಿಟ್ಟಿಗೂ ಮಾತಾಡಲು ಬಾಯಿ ಬರಲಿಲ್ಲ. ಕ್ಷಣ ಕ್ಷಣವೂ ಭಯಂಕರವಾಗಿ ಮೇಲೇಳುವ ಹೊಗೆ ಮೋಡಗಳು. ದೂರ ನಿಂತಿದ್ದರೂ ಬಿಸಿ ತಟ್ಟಿತು. ಯಾಕೆ ಮೆದೆಗಳೆಲ್ಲ ಬೆಂಕಿ ಕೆಂಡದಂತೆ ಉರಿಯುತ್ತಿವೆಯೋ ಕಿಟ್ಟಿಗೆ ತಿಳಿಯದು. ಥಟ್ಟನೆ ಮುನೇಶ್ವರನ ನೆನಪಾಯಿತು. ಕಣ್ಣು ಮಂಜಾದವು.
ಕಿಟ್ಟಿಗೆ ಅಪಾರ ಭಯವಾಗಿ ಸಿಳ್ಳನ ಹಾಗೆ ತಾನೂ ಅತ್ತೆ ಜೊತೆ ಚಾವಡಿ ಕಡೆ ಓಡಿಬಿಡಬೇಕೆನಿಸಿತು. ನೋಡಿದ, ಬೆಂಕಿ ಬೆಳೆಯುತ್ತಿದೆ. ಬೆಳೆಯುತ್ತಾ ಬೆಳೆಯುತ್ತಾ ಹತ್ತಿರವೇ ಬಂದು ಬಿಟ್ಟಂತೆ ತಾನು ಅತ್ತೆ ಮನೆಯೆಲ್ಲವನ್ನೂ ಕಬಳಿಸಿಬಿಟ್ಟಂತಾಗಿ ಕಣ್ಣು ಮುಚ್ಚಿ ಕಿಟಾರನೆ ಕಿರುಚಿ ಅತ್ತೆ ಸೀರೆಯೊಳಗೆ ಮುದುಡಿದ. ಸ್ವಲ್ಪ ಹೊತ್ತಲ್ಲೇ ಚಾವಡಿ ಮನೆ ಕಡೆಯಿಂದ ಏಳೆಂಟು ಜನ ಓಡಿ ಬಂದರು. ಅವರ ಜೊತೆ ಸಿಳ್ಳನೂ ಬಂದ. ಕಿಟ್ಟಿಗೆ ಸ್ವಲ್ಪ ಧೈರ್ಯ ಬಂತು. ಬಂದವರು ಬೆಂಕಿ ಹತ್ತಿರ ಸುಳಿಯದೆ ಅತ್ತೆ ನಿಂತ ಹಾಗೆ ಓಯ್ತಪ್ಪ ಅಂತ ಬರಿದೇ ಒದರಾಡುತ್ತಾ ನಿಂತು ಬಿಟ್ಟರು. ಬೆಂಕಿ ಮೆದೆಗಳನ್ನು ಗಪಗಪ ನುಂಗುತ್ತಿತ್ತು. ಮಜವಾಗಿ ಬೆಂಕಿ ಕಾಯುತ್ತಾ ನಿಂತವರ ಹಾಗೆ ಎಲ್ಲ ನಿಂತದ್ದು ಕಂಡು ಕಿಟ್ಟಿಗೆ ಸಿಟ್ಟು ಬಂತು. ನೀರು ತಂದು ಸುರಿದು ಕೆಡಿಸದೆ ಹೀಗೇಕೆ ನಿಂತಿದ್ದಾರೆ? ವರ್ಷದ ಹಿಂದೆ ಹೊಲಗೇರಿಗೆ ಬೆಂಕಿ ಬಿದ್ದಿದ್ದಾಗ ಊರೆಲ್ಲ ಪೀಪದ ಗಾಡಿಯಲ್ಲಿ ನೀರು ತಂದು ಸುರಿದು ಕೆಡಿಸಿದ್ದ ಹಾಗೆ ಕೆಡಿಸದೆ ಯಾಕೆ ಸುಮ್ಮನೆ ಇದ್ದಾರೆ? ಇನ್ನೂ ಹತ್ತಾರು ಜನ ಬಂದರು. ಮೆದೆಗಳು ಕರಗತೊಡಗಿದವು. ಬಂದವರೆಲ್ಲ ಬರಿದೇ ಬಾಯಿಗೆ ಬಂದ ಹಾಗೆ ಬಯತೊಡಗಿದರು. ಬೆಳಕು ಹರಿಯತೊಡಗಿತ್ತು. ಬಂದಿದ್ದವರೆಲ್ಲ ಒಬ್ಬೊಬ್ಬರಾಗಿ ಕರಗತೊಡಗಿದರು. ನಿಂತು ನಿಂತು ಸಾಕಾಗಿ ಕಿಟ್ಟಿ ಅತ್ತೆ ಜೊತೆ ಜಗಲಿ ಮೇಲೆ ಬಂದು ಕೂತ. ಬೆಂಕಿಯು ಸಣ್ಣದಾಗುತ್ತಾ ದೊಡ್ಡ ದೊಡ್ಡ ಕಪ್ಪು ಬೂದಿ ಗುಡ್ಡೆಗಳು ಕಾಣತೊಡಗಿದವು. ದೊಡ್ಡಗೌಡರು ಬಂದು ಕೂತರು. ಇಷ್ಟರಲ್ಲೇ ಸುದ್ದಿ ಹೊಲಗೇರಿಗೂ ಹಬ್ಬಿ ಎಲ್ಲ ಬರತೊಡಗಿದರು. ಗದ್ದೆ ಕಾಯಲು ಹೋಗಿದ್ದವರೂ ಬಂದರು. ರುದ್ರನಿಗೆ ಹೊಟ್ಟೆಯೊಳಗೆ ಬೆಂಕಿ ಇಟ್ಟಂತಾಯಿತು. ಕಣ್ಣಲ್ಲಿ ಕೆಂಡ ಉದುರಿದವು. ಅತ್ತೆ ಹತ್ತಿರ ಬಂದು ನಿಂತು, ಸೂಳೆ ಮಕ್ಕಳು, ಹೊಸೂರು ಶಿವಗಂಗಾ ಚೆನ್ನೂರ ಅವರೇ ಮಾಡಿರೋ ಕೆಲಸ, ಅವ್ರ ಮೆದೆಗೆ ರಾಜರಷ್ಟಾಗಿ ಬೆಂಕಿ ಹಾಕಿ ಬರ್ತೀನಿ. ಮಕ್ಕಳು ಹತ್ರ ಬಂದರೆ ಹುಟ್ನಿಲ್ಲ ಅನ್ಸ್ ಬರ್ದಿದ್ರೆ ನಮ್ಮಪ್ಪನ ಹುಟ್ಟಿದ ಮಗನೇ ಅಲ್ಲ ಅಂತ ರೋಷದಿಂದ ಹೊರಟ ರುದ್ರನ ಕಡೆಗೆ ತಿರುಗಿದರು ಕಮಲಮ್ಮ. ಇಷ್ಟು ಹೊತ್ತು ಮಾತಾಡದೆ ಕೂತಿದ್ದವರು, ಬ್ಯಾಡ ರುದ್ರಣ್ಣ, ಮನ್ಸ ಹೋಗ್ಲಿ, ಮೂಗ್ ಬಸವಣ್ಣ ತಿಂದೆ ಬೆಂಕಿ ಹಾಕಿದ್ರೆ ದೇವ್ರು ನಂಬಾಯ್ಲು ಬೆಂಕಿ ಹಾಕ್ತಾನೆ ಎಂದಾಗ ರುದ್ರ ತಟ್ಟನೆ ತೆಪ್ಪಗಾಗಿ ಬಿಟ್ಟ. ಆದರೂ ನಿಂತಲ್ಲೇ ಹಲ್ಲು ಕಡಿಯತೊಡಗಿದ. ಇನ್ನೊಂದು ತಿಂಗಳು ಸಂಕ್ರಾಂತಿ ಹಬ್ಬದ ದಿನವೇ ಒಡ್ಡು ಹಾಕುವುದು. 3 ವರ್ಷವಾಗಿತ್ತು ಇಂಥ ಘನವಾದ ಆರಂಭ ತೆಗೆದು. ಏನಿಲ್ಲ ಅಂದರೂ 150 ಪಲ್ಲ ರಾಗಿ ಆಗಬೇಕಿತ್ತು. ಈಗ ಎಲ್ಲ ಬೆಂಕಿ ಪಾಲು. ಗೌಡರಿಗೆ ಸ್ವಂತಕ್ಕೆ ಕಷ್ಟ ಇಲ್ಲ. ಎಡತೊರೆ ಹೊಳೆ ಬಯಲಿನ ಗದ್ದೆ ಭತ್ತ ಸಾಕಿತ್ತು. ಆದರೆ ಅವರ ಮನೆಯನ್ನೇ ನಂಬಿಕೂತ ಹತ್ತಿಪ್ಪತ್ತು ಸಂಸಾರಗಳಿಗಂತೂ ಯಥಾಪ್ರಕಾರ ಈ ವರ್ಷವೂ ಅರೆ ಹೊಟ್ಟೆ ಬಾಳೆ ಗತಿ. ದೊಡ್ಡಗೌಡರು ಜಗಲಿಯಿಂದ ಇಳಿಯುತ್ತಾ, ನೀ ಯಾಕೆ ಯೋಚನೆ ಮಾಡ್ತಿ ಬುಡು ಕಮ್ಲಿ, ಎಲ್ಲ ಭಗವಂತನಾಟ, ಏನಾಗಬೇಕೋ ಅದಾಗೇ ತೀರಬೇಕು ಎಂದರು. ಕಮಲಮ್ಮ ಎದ್ದು ಗೋಡೆಗೊರಗಿ ನಿಂತುಕೊಂಡಿದ್ದರು.
ಬೀದಿಗೆ ಬಂದ ದೊಡ್ಡಗೌಡರು ಮತ್ತೆ ಹಿಂದಕ್ಕೆ ತಿರುಗಿ, ಚಂದ್ರು ಬತ್ಲೆ ಅಟ್ಟಿ ತಕ್ ಬರಕೇಳು ಎಂದು ಕಣದ ಹೊಲದ ಕಡೆಗೊಮ್ಮೆ ದೃಷ್ಟಿ ಹಾಯಿಸಿ ಓಣಿಗಿಳಿದರು. ಅತ್ತೆ ಒಲೆ ಹತ್ತಿಸಲೇ ಇಲ್ಲ. ದೊಡ್ಡಗೌಡರ ಮನೆ ಗೌರಕ್ಕ ತಾನೇ ಒಲೆ ಹತ್ತಿಸಿ ಅಡುಗೆ ಮಾಡಿದರು. ಅತ್ತೆ ಮುಟ್ಟಾದಾಗಲೆಲ್ಲ ಗೌರಕ್ಕನೇ ಬಂದು ಅಡುಗೆ ಮಾಡಿ ಹೋಗುತ್ತಿದ್ದರು. ಕಿಟ್ಟಿಗೆ ತುಂಬ ಹಸಿವಾಯಿತು. ರಾತ್ರಿಯೆಲ್ಲ ನಿದ್ದೆ ಇಲ್ಲದೆ ಕಣ್ಣುಗಳು ಉರಿಯತೊಡಗಿದ್ದವು. ಮಂಪು ಬಡಿದವರಂತೆ ಅತ್ತೆ ಹಜಾರದ ಮೂಲೆ ಕಂಬಕ್ಕೊರಗಿ ಕೂತು ನಾಗಿಯ ಚಿಕ್ಕವನ ಜೊತೆ ಮಾತಾಡುತ್ತಾ, ನಾಳಿಕೆ ಮನೆಗೂ ಬೆಂಕಿ ಹಾಕಕ್ಕೆ ಕೇಸದ್ ಜನ, ಊರ್ ಜಗಳಕ್ಕೆ ಇವರೊಬ್ಬರೇ ಯಾಕೆ ತಲೆ ಹಾಕ್ಬೇಕಿತ್ತು ಹೇಳು ಕಲ್ಯಾಣಿ? ಅಲ್ಲದೆ ಕತ್ಲೆಯಲ್ಲಿ ಕಾವಳದಲ್ಲಿ ಒಬ್ಬೊಬ್ಬರೇ ತಿರುಗ್ತಾರೆ, ಯಾವತ್ನಲ್ಲಿ ಏನೋ ಎಂದು ಕಣ್ಣಲ್ಲಿ ನೀರು ತುಂಬಿಕೊಂಡರು. ಕಲ್ಯಾಣಿ ತಟಕ್ಕನೆ, ಬುಡ್ತು ಅನ್ನು ಕಮಲಕ್ಕ, ಕೆಟ್ಟದ್ಯಾಕೆ ನೆನ್ಕೋಬೇಕು ಎಂದು ತನ್ನ ಕಡೆ ತಿರುಗಿ, ಕಿಟ್ಟಿ ಇಸ್ಕೂಲ್ಗೆ ಹೋಗಲ್ವೇನೋ ಅಂದಾಗ ಬೇಜಾರಾಯಿತು ಕಿಟ್ಟಿಗೆ. ದರಿದ್ರ, ಇವ್ರಿಗಿನ್ನೇನು ಕೆಲಸ ಇಲ್ವಾ ಅಂದ್ಕೊಂಡ. ಅತ್ತೆ ಹೊಟ್ಟೆ ಹಸಿ ಎಂದ. ಅಂಗಳದ ಬಿಸಿಲು ಹಜಾರದವರೆಗೆ ಹಬ್ಬಿತ್ತು. ಎದ್ದು ಕಿಟ್ಟಿಗೆ ಉಣ್ಣಲು ಇಕ್ಕಿ ಹೊರಗೆ ಬಂದು ಕೂತರು. ಇವತ್ತು ನಾಗಿಯೂ ಬರಲಿಲ್ಲ ಎಂದು ಕಿಟ್ಟಿ ಎಲ್ಲಿ ಹೋಗುವುದು ಅಂತ ಯೋಚಿಸಿದ. ಅತ್ತೆಯೂ ಸ್ಕೂಲಿಗೆ ಹೋಗಂತ ಒತ್ತಾಯಿಸಲಿಲ್ಲ. ಹೊರಗೆ ಬಂದು ಮತ್ತೆ ಕಣದ ಕಡೆ ನೋಡಿದ. ಇನ್ನೂ ಜನ ಏನೇನೋ ಮಾತಾಡಿಕೊಳ್ಳುತ್ತಾ ಬಂದು ನೋಡಿ ಹೋಗುತ್ತಿದ್ದಾರೆ. ಬೂದಿಗುಡ್ಡೆಗಳು ಅಸಹ್ಯವಾಗಿ ಕಾಣುತ್ತಿವೆ. ಕಣದ ಹೊಲದ ಬೇಲಿಯ ಮೇಲೆ ಹಬ್ಬಿದ್ದ ಸೋರೆ ಬಳ್ಳಿ ಚಂದ್ರಮಲ್ಲಿಗೆ ಗಿಡಗಳೆಲ್ಲ ಬೆಂಕಿ ಜಳಕ್ಕೆ ಬೆಂದು ಹೋದಂತೆ ಮುರುಟಿಕೊಂಡಿವೆ. ಕಿಟ್ಟಿ ನೇರ ದನದ ಕೊಟ್ಟಿಗೆಗೆ ನಡೆದ. ಸಿಳ್ಳ ಬೋಗಿಗೆ ಕಸ ಗುಡಿಸಿಕೊಡುತ್ತಿದ್ದ. ಸಗಣಿ ತುಂಬಿದ ಮಕ್ಕರಿ ತಲೆ ಮೇಲೆ ಹೊತ್ತ ಬೋಗಿಯ ಕಣ್ಣು ಅತ್ತಂತೆ ಕಂಡವು. ಯಾರೊಬ್ಬರೂ ಮಾತಾಡಿಸಲಿಲ್ಲ. ಮಧ್ಯಾಹ್ನದ ಬಸ್ಸಿಗೆ ಕೋಟೆಯಿಂದ ಬಂದ ಮಾವ ಅತ್ತೆಯ ಹಾಗೆ ಅಳಲಿಲ್ಲ. ಉಣ್ಣದೆ ತಲೆ ಮೇಲೆ ಕೈ ಹೊತ್ತು ಕೂರಲೂ ಇಲ್ಲ. ಅತ್ತೆ ಉಣ್ಣಲು ಇಕ್ಕುತ್ತಾ ದೊಡ್ಡಗೌಡರು ಬರ ಹೇಳಿದ್ದನ್ನ ಹೇಳಿದಾಗ ಮಾವ, ನೀ ಯಾಕೋ ಸ್ಕೂಲಿಗೆ ಹೋಗ್ಲಿಲ್ಲ ಅಂದರು. ಕಿಟ್ಟಿ ಮಾತಾಡಲಿಲ್ಲ. ಉಂಡು ಹೊರಗೆ ಬಂದು ಕಣದ ಹೊಲದ ಕಡೆಗೊಮ್ಮೆ ತಿರುಗಿಯೂ ನೋಡದೆ ದೊಡ್ಡಗೌಡರ ಮನೆಗೆ ಹೊರಟರು. ಕಿಟ್ಟಿ ಅವರ ಹಿಂದೆಯೇ ನಡೆದ. ಚಾವಡಿ ಹತ್ತಿರ ಏಳೆಂಟು ಜನ ರುದ್ರನ ಜೊತೆಯವರೆಲ್ಲ ಮಾವನ ಸುತ್ತಮುತ್ತಿದ್ದು ಕಂಡು ಕಿಟ್ಟಿಗೆ ಕುತೂಹಲವಾಗಿ ಹತ್ತಿರ ಬಂದ. ಮಾವ ಕೋಪವೇ ಇಲ್ಲದೆ, ಹೋಗ್ಲಿ ಬಿಡು ರುದ್ರ, ನಾನೇನು ಕೆಟ್ಟೋಗೋದಿಲ್ಲ, ನಾವಂತ ಸಣ್ಣ ಕೆಲಸ ಮಾಡೋಕೆ ಹೋಗ್ಬ್ಯಾಡ್ದು ಆಯ್ತಾ ಎಂದಾಗ ರುದ್ರ, ಹಿಂಗೆ ಬಿಟ್ರೆ ಮಕ್ಕಳು ಇನ್ನೇನು ಬೇಕಾದ್ರೂ ಮಾಡೋಕ್ಕೆ ಸೈ, ಈಗಲೇ ಒಸಿ ತೋರ್ಸದ ಅಂತ ಮಾಡಿದರೆ ನೀ ಬ್ಯಾರೆ ಎನ್ನುತ್ತಿದ್ದ ಹಾಗೆ, ಬ್ಯಾಡ ರುದ್ರ, ಗೌಡ್ರು ಹೇಳ್ದಂಗೆ ಕೇಳದ್ಬಿಟ್ಟು ನಡೆದ್ರೆ ಸುತ್ತಾರು ಊರಿನಲ್ಲೆಲ್ಲ ಇರೋ ಹೆಸರು ಕೆಡಿಸ್ಕೋಬೇಕಾಯ್ತದೆ ನೋಡು ಎಂದ ಮಾವ ದೊಡ್ಡಗೌಡರ ಹಟ್ಟಿ ಕಡೆ ಹೊರಟಾಗ ಕಿಟ್ಟಿಗೆ ಆಶ್ಚರ್ಯವಾಯಿತು.
ಮಾವ ಯಾಕೆ ಯಾರನ್ನೂ ಬೈಯದೆ ಮೆದೆಗಳೆಲ್ಲ ಬೆಂದು ಹೋದರೂ ಅಳದೆ ಸುಮ್ಮನಿದ್ದಾರೆ? ಎಲ್ಲರೂ ಶಿವಗಂಗನೇ ಬೆಂಕಿ ಹಾಕಿಸಿರೋದು ಎಂದು ಮಾತಾಡಿಕೊಳ್ಳೋದನ್ನು ಕೇಳಿದ ಕಿಟ್ಟಿ ಶಿವಗಂಗನ ಕತೆ ಇವತ್ತು ಮಾವ ಬಂದ ಮೇಲೆ ಮುಗಿಯುತ್ತೆ ಎಂದುಕೊಂಡಿದ್ದ. ಮುತ್ತನ ಜೊತೆಗೆ ಕಾವಲಿಗೆ ಹೋಗಬೇಕೆಂದಿದ್ದ ಕಿಟ್ಟಿ ಚಾವಡಿಯಿಂದ ನಾಗಿ ಮನೆಗೆ ಹೋದ. ನಾಗಿ ಕೂಡ ಸ್ಕೂಲಿಗೆ ಹೋಗಿರಲಿಲ್ಲ. ಇಬ್ಬರೂ ದೊಡ್ಡಗೌಡರ ಹಟ್ಟಿಗೆ ಹೋದಾಗ ಅವರ ಜಗಲಿ ಮೇಲೆ ಮಾವ, ಕೆರೆಮನೆ ಸೀತಾರಾಮಯ್ಯ ಇನ್ನೂ ಯಾರ್ಯಾರೋ ಕೂತದ್ದು ಕಂಡು ತಕ್ಷಣ ಹಿತ್ತಿಲ ಬಾಗಿಲ ಕಡೆಯಿಂದ ಒಳಗೆ ಬಂದ. ಗೌರಕ್ಕ ಕಂಡು ತಕ್ಷಣ, ಕಿಟ್ಟಿ ನಿಮ್ಮತ್ತೆ ಉಂಡಾಯ್ತಾ ಎಂದಾಗ ಕಿಟ್ಟಿಗೆ ಅತ್ತೆ ಇನ್ನೂ ಊಟ ಮಾಡದೇ ಇರುವುದು ನೆನಪಾಗಿ ಅಲ್ಲಿಂದ ಕಾಲು ಕಿತ್ತ. ಮನೆಗೆ ಬಂದವನೇ ಅತ್ತೆಯನ್ನ ಕಾಡತೊಡಗಿದ. ಕಿಟ್ಟಿಯ ಕಾಟ ತಡೆಯಲಾಗದೆ ಕಮಲಮ್ಮ ನಾಲ್ಕು ತುತ್ತು ಉಂಡು ಕೂತರು. ರಾತ್ರಿಯೆಲ್ಲ ನಿದ್ದೆಯಿಲ್ಲದ ಕಿಟ್ಟಿ ಹಾಗೆ ಅತ್ತೆಯ ತೊಡೆ ಮೇಲೆ ತಲೆಯಿಟ್ಟು ಕಣ್ಣು ಮುಚ್ಚಿದ. ಕೂಡಲೇ ನಿದ್ದೆ.